ಗುಲಾಬಿ, ಗುಲಾಬಿ, ಇಬ್ರು ಮಲ್ಕೊಂಡ್ರೇನೆ? ಹ್ಞೂ ಚಿಕ್ಕಮ್ಮರೇ, ಮನೆ ಕಂಡವ್ರೆ. ಹಾ, ಇಬ್ರಿಗೂ ಸೊಳ್ಳೆ ಪರದೆ ಹಾಕಿ ಬಂದೆ. ಹಾ, ಮನೆ ಕಂಡವ್ರೆ. ನಿಮಗೆ ಏನನ್ನ ಮಾಡ್ಕೊಡ್ಲಾ ಊಟ ಮಾಡಕ್ಕೆ? ಏನು ಬೇಡ, ನನಗೇನು ಹೊಟ್ಟಸ್ತಿಲ್ಲ. ಅಲ್ವೇ, ಆ ಸೀತನ್ ಮದ್ವೆ ಕೊನೆಗೂನು ಹಾಗೆ ಬಿಡ್ತಂತೆ. ಹಲಸ್ಮಕ ಮಾಡ್ಬಿಟ್ಲಂತೆ ಮದ್ವೆನ. ಹಾ, ನೋಡ್ದ ಅಲ್ಲ, ಅವ್ರ ಅಮ್ಮಗೆ ಇಷ್ಟ ಇಲ್ದಿದ್ರು ಈ ಅಮ್ಮಗೆ ಏನ್ ಬೇಕು ಅಲ್ವಾ? ಹಾ, ಹೌದು ಚಿಕ್ಕಮ್ಮರೇ, ಏನ್ ಬೇಕು? ಯಾಕೆ ಮದುವೆ ಮಾಡಿಸ್ಬೇಕು? ಈಗ ದುರ್ಗಮ್ಮ ಒಪ್ಕೊಂಡಿಲ್ವಂತೆ. ಹ್ಮ್ ಹ್ಮ್ ತಗ, ಆ ಸೀತನಿಗೆ ಇರೋದು. ಆ ದುರ್ಗಮ್ಮ ಸರಿಯಾಗಿ ಅಯ್ಯ ಅನ್ನಿಸ್ಬೇಕು ಅವಳನ್ನ. ಯಾಕಪ್ಪ ಮದ್ವೆ ಆಗಿ ಬಂದೆ ಇವನ್ನ ಈ ಊರಿಗೆ ಅಂತ ಅನ್ನಿಸ್ಬೇಕು ಆ ಸೀತನಿಗೆ. ಸೂಜಿನೂ ಅಲಸ್ಮಕ್ಕನು ಇಬ್ರು ಸೇರ್ಕೊಂಡು ಮದ್ವೆ ಮಾಡ್ಯವ್ರೆ, ಅವ್ರಿಗೆ ಮಕ್ಕುಗಿಬೇಕು ಆ ಸೀತ. ನಿಮ್ಮಿಬ್ರು ಮಾತು ಕೇಳಿ ನಾನು ಮದ್ವೆ ಆಗಿ ಬಂದು ಇಲ್ಲಿ ನರಕ ಅನುಭವಿಸ್ತಾ ಇದ್ದೀನಿ ಅಂತನ ಆ ಉಗಿಬೇಕು ಮಕ್ಕಿ. ಅವಾಗ್ಲೇನೆ ಅವ್ರಿಗೆ ಗೊತ್ತಾಗೋದು ಇನ್ನೊಬ್ರು ಮನೆ ಸುದ್ದಿಗೆ ಹೋಗ್ಬಾರ್ದು ಅಂತನ. ಆ ಲಕ್ಷ್ಮಿಗೂನು ಆ ಸೂಜಿಗೂನು. ಅಲ್ಲ, ಆ ಸೂಜಿ ಮದ್ವೆ ಆಗಿ ಬಂದಿರೋದೇ ಹೆಚ್ಚು, ಅದ್ರಾಗೆ ಆ ಸೀತಿ ಬೇರೆ ಮದ್ವೆ ಮಾಡ್ಕೊಂಡು ಇಲ್ಲಿಗೆ ಕರ್ಕೊಂಬಂದೇವಳೆ. ಏನಂಗೇನೆ ಒಂದೇ ತಾಯಿ ಹೊಟ್ಟೆ ಹುಟ್ಟೆವ್ರೆ ನಮ್ಮಂಗೆ ಜೊತೆಗೆ ಇರ್ಬೇಕೇನ ಮದ್ವೆ ಆದ್ಮೇಲೂ ಇವರಿಬ್ರು. ಹೌದು ಚಿಕ್ಕಮ್ಮರೇ, ಕಷ್ಟ ಬಂದಾಗ ಗೊತ್ತಾಗುತ್ತೆ ಬಿಡಿ. ಅವ್ರ ಸುದ್ದಿ ನಮ್ಗೆ ಯಾಕೆ ಹೇಳ್ರಿ, ಇನ್ನೊಬ್ರು ಸುದ್ದಿ ಕಟ್ಕೊಂಡು ನಮ್ಗೆ ಏನಾಗ್ಬೇಕಾಗೈತಿ. ಪರವಾಗಿಲ್ಲ ಕಣೆ ಗುಲಾಬಿ, ಈಗೀಗ ನೀನು ನಮ್ಮ ಮಾತಿಗೆ ತಲೆ ಆಡಿಸ್ತೀಯ. ಹಾ, ಮೊದ್ಲು ಒಂಥರ ಮಲ್ಲಿ ಹಂಗ್ ಮಾತಾಡ್ತಿದ್ದೆ, ಹಾ ಹಂಗೆ ಹಿಂಗೆ ಅಂತಾನ. ಈಗ ಒಂದ್ ಸ್ವಲ್ಪ ಕುದ್ರಿ ಕೇಳಿದ್ಯಾ. ಹಾ, ಹಿಂಗೆ ಇರು, ಇದನ್ನೇ ಮೇಂಟೈನ್ ಮಾಡು. ಈ ಮನೆಯಾಗೆ ಪರ್ಮನೆಂಟ್ ಆಗಿ ಕೆಲಸದೊಳಗಿರ್ಬೇಕು ಅಂದ್ರೆ ಹಿಂಗೆಲ್ಲ ಮಾತಾಡಿದ್ರೇನೆ, ಇಲ್ಲಿದ್ರೆ ಇವ್ರ ತಾಗಿ ಇರಕ್ಕಾಗುತ್ತಾ? <laughs> ಏನೇ ಅದು ಗುಸು ಗುಸು? ಏನಿಲ್ಲ ಚಿಕ್ಕಮ್ಮರೇ, ಅದು ಈ ಮನೆ ಉಪ್ಪು ತಿಂದಿದ್ದೀನಿ. ಹಾ, ನಾನು ನಿಮ್ಮ ವಿರುದ್ಧ ಮಾತಾಡಕ್ಕಾಗುತ್ತಾ? ಮಲ್ಲಿ ಅಂದ್ರೆ ಈ ಮನೆ ಸೊಸೆ, ಹೆಂಗ್ ಮಾತಾಡಿದ್ರು ಏನು ಆಗಲ್ಲ. ನಾನು ಈ ಮನೆ ಕೆಲಸದವಳು, ನಾನು ಅದು ಇದು ಮಾತಾಡಕ್ಕಾಗುತ್ತಾ? ಹಾ, ನೀವು ಹೇಳ್ದಂಗೆ ತಾನೇ ಹ್ಞೂ ಅನ್ಬೇಕು ಎಲ್ಲದಕ್ಕೂ, ಅದಕ್ಕೆ. ಹ್ಞೂ, ನೀನು ಈ ತರ ಇದ್ರೆ ನನಗೂ ಇಷ್ಟ ಆಗ್ತೀಯ. ಹಾ, ನಾನು ಹೇಳಿಕ್ಕೆಲ್ಲ ಹ್ಞೂ ಅನ್ಬೇಕು ಅಷ್ಟೇನೆ. ಏನ್ ಹೇಳು? ಹ್ಞೂ ಅನ್ಬೇಕು. ಹಾ, ಅದು. ಓ, ಏನ್ ನೇತ್ರ, ಗುಲಾಬಿಗೇನು ಪಾಠ ಮಾಡ್ತಾ ಇದ್ದಂಗಿದೀಯಾ? ಹ್ಞೂ ಅನ್ಬೇಕು ಅನ್ಬೇಕು ಅಂತನ? ಅಯ್ಯೋ, ಅದೇನಿಲ್ಲ ಮಲ್ಲಿ, ಏನೋ ಹೇಳ್ತಿದ್ರು, ನಾನು ಹೇಳಿದ್ಕೆಲ್ಲ ಹ್ಞೂ ಅನ್ಬೇಕು ಅಂತ ಹೇಳ್ತಿದ್ರು, ಅದಕ್ಕೆ ಹ್ಞೂ ಅಂತ ಅಂತಿದ್ದೆ ಅಷ್ಟೇನಿ. ಹಾ, ಜಿಲೇಬಿ ಯಾವಾಗ ಬಂದ್ರಿ? ಹಾ, ಬರಿ ಬರಿ. ಏನಮ್ಮ ನೇತ್ರಮ್ಮ, ಚೆನ್ನಾಗಿದೀಯಾ? ಎಷ್ಟು ದಿನ ಆತಮ್ಮ ನೀನ್ ನೋಡಿ? ಹಾ, ಓ ನೀವಾ? ಏನಕ್ಕ ನಮ್ಮನೆವರೆಗೂ ಬಂದ್ಬಿಟ್ಟಿದ್ದೀರಾ? ನಮ್ಮಂತಕ್ಕೆ ಬರ್ತೀರಾ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ ಬಿಡು. ಹಾ, ಯಾಕೆ ಹಂಗಂತೀಯ ನೇತ್ರ? ಹಾ, ಏನೋ ಬಿಡು, ಅಲ್ಲಿದ್ದಾಗ ಏನೇನೋ ಮಾತು ಅದು ಇದು ಅಂತ ಆಗಿರುತ್ತೆ. ಹಂಗಂತ ಹೇಳಿ ಇಲ್ಲಿಗೆ ಬಂದಾಗ ಅದನ್ನೇ ಸಾಧ್ಸಕ್ಕಾಗುತ್ತಾ? ಹಾ, ನಿನ್ನ ನೋಡಿಲ್ಲ, ನಿನ್ನ ಮಕ್ಳನ್ನು ನಾನು ನೋಡಿರ್ಲಿಲ್ವಲ್ಲ, ಬರೋಕ್ಕಾಗಿರ್ಲಿಲ್ಲ. ಹೆಂಗ ನಮ್ಮ ಸೀತು ನೀವು ಊರಿಗೆ ಕೊಡೋ ಒಟ್ಟತ್ತಿಗೆ ಬಂದೆ, ಹಂಗೇನೆ ನಿನ್ನ ಮಕ್ಳನ್ನು ನೋಡ್ಕೊಂಡು ಹೋಗೋಣ, ಎರಡು ಹುಟ್ಟೇವೆ ಅಂತ ಹೇಳಿದ್ರಲ್ಲ, ಅದಕ್ಕೆ ಬಂದಮ್ಮ ನೋಡ್ಕೊಂಡು ಹೋಗಕ್ಕೆ. ಹ್ಞೂ, ಎಲ್ಲಿ ನಿನ್ನ ಮಕ್ಳು ಏನ್ ಮಾಡ್ತಾ ಇದ್ದಾರೆ? ಮನೆ ಕಂಡವ್ರಾ?
ಹ್ಞೂ, ಈಗಿನ ಗುಲಾಬಿ ಮನಸ್ಸು ಬಂದ್ಲು. ಒಳಗಡೆ ಇದ್ದಾರೆ. ಬಾರಕ ಶಿವು, ಬನ್ನಿ ಜಿಲೇಬಿ ಬಾರೆ ನೋಡ್ಕೊಂಬರೀರಂತೆ. ಒಳಗಡೆ ರೂಮಾಗೆ ಮನಿಕಂಡವ್ರೆ. ಹೋಗ್ರಿ ನೋಡ್ಕೊಂಬರಗ್ರಿ, ಗುಲಾಬಿ ಕರ್ಕೊಂಡೋಗಿ ತೋರಿಸ್ತಾಳೆ. ಅಕ್ಕ, ಮಾವ ಚೆನ್ನಾಗಿದ್ದಾರಾ? ಹ್ಞೂ ಕಣೆ, ನಿಮ್ಮ ಮಾವ ಏನ್ ಚೆನ್ನಾಗಿದ್ದಾರೆ. ಬಾ, ಅವ್ರಿಗೇನಾಗೈತೆ, ಬರ್ರಿ ಒಳಿಕೆ. ನೇತ್ರ, ಅವರು ಸ್ವಲ್ಪ ಕೂತ್ಕೊಂತಾರೆ, ನೀನ್ ಈ ಕಡೆ ಬಾ ನೇತ್ರ. ಯಾಕೆ ಕೂತ್ಕೊಂಬ್ಲಿ ಬಿಡು ಅಲ್ಲೇ. ಅಯ್ಯೋ ಅಲ್ಲ, ಅವರು ಅತಿಥಿಗಳು ಬಂದಿದ್ದಾರೆ, ನೀನು ಅವ್ರ ಎದುರಿಗೆ ಪಾಪ ಆ ಅಕ್ಕ ಎಷ್ಟು ಮರ್ಯಾದೆ ಕೊಟ್ಟು ಮಾತಾಡಿಸ್ತಾ ಐತೆ ನಿನ್ನ. ನೀನ್ ನೋಡಿದ್ರೆ ಮಂಚದ ಮೇಲೆ ಕೂತ್ಕೊಂಡು ಮಾತಾಡ್ತಾ ಇದೆಯಲ್ಲ ನೇತ್ರ, ನಿನ್ ನೋಡ್ಕೊಂಡು ಮಕ್ಳು ನೋಡ್ಕೊಂಡು ಹೋಗಕ್ಕಂತ ಬಂದಿರೋದ್ರ ಹತ್ರ ನೀನ್ ಹಿಂಗ ಮಾಡೋದು? ಹಾ, ಗೌರವ ಕೊಡ್ಬೇಕು ತಾನೆ ಅವ್ರಿಗೆ. ಗೌರವನ ಅವ್ರಿಗ? ಹಾ, ಅವರು ಎಷ್ಟು ಮಾಡಿದ್ದಾರೆ ನನಗೆ, ಏನೇನು ಅಂದೇ ಇದ್ರ ಅಂತನ ನನಗೆ ಗೊತ್ತೈತಿ, ನಿನಗೆ ಗೊತ್ತಿಲ್ಲ. ಹಾ, ಆ ಗೌರಿ ಮಾಡೋ ತಪ್ಪಿಗೆಲ್ಲ ನಾನ್ ಕಾರಣ ಅಂತ ಹೇಳಿ ನನ್ನ ಬಾಯಿಗೆ ಬಂದಂಗೆ ಬೈದಿದ್ಲು ಅಯ್ಯಮ್ಮ. ಹಾ, ಅವಳಿಗೆ ನಾನ್ ಗೌರವ ಕೊಡ್ಬೇಕಂತೆ ಅಂತೊಳಗೆ. ಹಾ, ಏನೋ ಮನೆಗೆ ಬಂದಿದಾರಲ್ಲ ಅಂತ ಹೇಳಿ ಸುಮ್ನೆ ವಾಪಸ್ ಹೋಗ್ರಿ ಅಂತ ಹೇಳ್ದೆ, ಸುಮ್ನೆ ಕುಂತಿದ್ದೀನಲ್ಲ, ಅಷ್ಟಕ್ಕೆ ಖುಷಿ ಪಡು. ಅಯ್ಯೋ, ಅಲ್ಲಿ ಏನಾದ್ರೂ ಆಗಿರ್ಲಿ, ಇಲ್ಲಿ ಮನೆವರೆಗೂ ಬಂದಿದಾರ್ನ ಆ ಥರ ಎಲ್ಲ ಇದು ಮಾಡಬಾರ್ದು ನೇತ್ರ. ಹಾ, ಗೌರವ ಕೊಡ್ಬೇಕು. ಅಗ್ಯಾರೇ ಆಗಿರ್ಲಿ ಹೇಳು, ನಮ್ಮ ಮನೆ ಹತ್ರ ಬಂದಿದ್ದಾರೆ ಅಂದ್ಮೇಲೆ ಅವ್ರನ್ನ ಪ್ರೀತಿಯಿಂದ ಮಾತಾಡಿಸ್ಬೇಕು, ಅದೇ ಧರ್ಮ. ಪ್ರೀತಿನ, ಹಾ, ಪ್ರೀತಿ ಬೇರೆ ಕೇಳು ಈ ಮುಂಡೆ. ಆ ಗೌರಿಗೆ ನಾನು ಹೇಳ್ಕೊಡ್ತಾ ಇದ್ದೀನಿ ಅಂತ ಹೇಳಿ ನನ್ನ ಮೇಲೆ ಎಷ್ಟೆಲ್ಲ ಎಗರಾಡ್ತಿದ್ರು. ಹಾ, ಅವಳು ಗೌರಿ ನಾಟಕ ಮಾಡ್ದಾಗೆಲ್ಲ ಇವಳೇ ಹೇಳ್ಕೊಟ್ಟಿರೋದು ನೇತ್ರ ಅಂತನ ನಾನು ಎಷ್ಟು ಬೈದಿದ್ದಾಳೆ ಈ ಅಮ್ಮ. ಹಾ, ಏನೋ ನಮ್ಮನ್ನ ನೋಡ್ಕೊಂಡು ಹೋಗಕ್ ಬಂದೇವ್ರಲ್ಲ ಅಂತನ ಸುಮ್ಮನೆ ಇದ್ದೆ, ಇಲ್ದಿದ್ರೆ ಏನೂ ಇಲ್ಲ, ಇಲ್ಲೇ ಮಕ್ಳು ಹೊರ ಕಳಿಸ್ತಿದ್ದೆ. ನೀನ್ ಯಾಕೆ ಕರ್ಕೊಂಬರಕ್ ಹೋದೆ ಅವ್ರನ್ನ? ಹಾ, ಅಯ್ಯೋ ನೇತ್ರ, ಸ್ವಲ್ಪ ಮೆತ್ತು ಮಾತಾಡು, ಅವ್ರು ಕೇಳಿಸ್ಕೊಂಡ್ರೆ ಏನ್ ಅನ್ಕಮಲ್ಲ. ಹಾ, ಹೋಗ್ಲಿ ಬಿಡು, ಏನೋ ಹೋಗ್ತಾ ಇದ್ದೆ, ಕಂಡ್ರಲ್ಲ ಅಲ್ಲಿ ಅವ್ರ ಮನೆ ಹತ್ರ, ಅದಕ್ಕೆ ಮನೆ ಹತ್ರ ಬರ್ರಿ ಅಂದೆ. ನೇತ್ರನು ನೇತ್ರನ ಮಕ್ಕಳನ್ನು ನೋಡ್ಬೇಕು ಬರ್ತೀವಿ ಅಂತಾನೆ ಬಂದ್ರು, ಅದಕ್ಕೆ ಕರ್ಕೊಂಬಂದೆ. ನೀನ್ ಯಾಕೆ ಹಿಂಗಾಡ್ತಿದ್ಯ ನೇತ್ರ? ಅವ್ರು ಏನಾರು ಕೇಳಿಸ್ಕೊಂಡ್ರೆ ತಪ್ಪು ತಿಳ್ಕೊಂಬಲ್ಲ ನಿನ್ ಬಗ್ಗೆ, ಸುಮ್ಮನಿರು, ಏನು ಮಾತಾಡಕ್ ಹೋಗ್ಬೇಡ. ನನಗೆ ನನ್ಗೆ ಆಗದೆ ಇರೋರು ಏನಾರ ಬಂದ್ರೆ ನಮ್ಮ ಮನೆಗೆ ಹಿಂಗೆ ನನಗೆ ಸಿಟ್ಟು ಬರೋದು. ಹಾ, ನೀನ್ ಕರ್ಕೊಂಬಂದು ತಪ್ಪು ಮಾಡಿದ್ಯಾ, ಸರಿ, ಅವ್ರಿಗೆ ಯಾತನ ಕುಡಿಯೋಕೋ ತಿನ್ನೋಕೋ ಯಾತನ ಕೊಟ್ಟು ಕಳ್ಸು ಜಲ್ದು. ಆಯ್ತಾಯ್ತು ನೇತ್ರ, ಸ್ವಲ್ಪ ನೀನು ಈ ಕಡೆ ಬಾ. ಇವಳೊಬ್ಳು ಕಣ, ಈ ಕಡೆ ಬಾ ಆ ಕಡೆ ಬಾ ಅಂತಾನ. ಏನ್ ಅವ್ರೇನೇನು ದೊಡ್ಡ ಸಾವುಕಾರಲ್ಲ ಅವ್ರಿಗೆ ಅಷ್ಟು ಮರ್ಯಾದೆ ಕೊಡಕ್ಕೆ. ಬಂದೇ ಇದ್ದಾರೆ ನೋಡ್ಕೊಂಡು ಹೋಗ್ತಾರೆ ಬಿಡು. ಅಯ್ಯೋ ನೇತ್ರ, ದಯವಿಟ್ಟು ಹಂಗೆಲ್ಲ ಮಾತಾಡ್ಬೇಡ, ಬಾ ನೇತ್ರ ಈ ಕಡೆಗೆ. ಹ್ಞೂ ಸರಿ ನಮ್ಮ, ಈ ಕಡೆಗೆ ಬಂದಿದ್ದೀನಿ. ಹಾ, ಕುಂಡ್ರಸು ಅವ್ರನ್ನೇನೆ ಇಲ್ಲಿಗೆ ಕರೆದು ಬಂದಾಗ ಕುಂಡ್ರಸಿ ಆತನ ಕೊಟ್ಟು ಕಳಿಸು. ಅಕ್ಕ ನೋಡಿದ್ರ, ಹಾ, ಮಲ್ಕೊಂಡಿದ್ದಾರೆ, ಚೆನ್ನಾಗಿದ್ದಾರೆ ಎಲ್ಲ ಇಬ್ರುನು. ಹ್ಞೂ, ತುಂಬಾ ಚೆನ್ನಾಗಿದ್ದಾರಮ್ಮ. ಹಾ, ನೇತ್ರನ್ ಮಕ್ಕಳು. ಕೂಕಳ್ರಿ, ಕಾಫಿ ಕುಡ್ದು ಹೋಗೋರಂತೆ. ಅಯ್ಯೋ, ಕಾಫಿ ಬೇಡ ಏನು ಬೇಡ, ಹಾ, ನಾನು ಆ ಹುಡುಗರ ಮಕ್ಕ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇನೆ. ಹೋಗ್ತೀವಿ, ಹಾ, ಸೂಜಿಯರ್ ಮಂತಕ್ಕೆ ಹೋಗಿ ಹಂಗೆ ಮಾತಾಡ್ಸ್ಕೊಂಡು ಊರಿಗೆ ಹೋಗ್ತೀವಿ. ಹಾ, ಬರ್ಲಾ? ಕೂತ್ಕೊಳ್ರಿ, ನಮ್ಮ ಮನೆವರೆಗೂ ಬಂದಿದ್ದೀರಾ, ಏನಾನ ಕಾಫಿನೋ ಟೀನೋ ಏನಾನ ಮಾಡ್ಕೊಡ್ತಾಳೆ, ಕುಡ್ದು ಹೋಗೋರಂತೆ.
ಆಮೇಲೆ ನೇತ್ರಾರ್ ಮನೆಗೆ ಹೋಗಿದ್ದಿದ್ರು, ಹೋಗಿದ್ವಿ, ಅಲ್ಲಿ ಏನು ಮಾಡ್ಕೊಡ್ಲಿಲ್ಲ ಅಂತನ ಅಲ್ಲೆಲ್ಲ ಊರಾಗೆ ಹೇಳ್ಕೋಬೇಡ್ರಿ. ಅಯ್ಯೋ ನೇತ್ರ, ಆ ಥರ ಯಾಕೆ ಹೇಳಿ ಹೇಳು? ಹಾ, ನಮ್ಗೇನ್ ಆ ಥರ ಏನೂ ಇಲ್ಲ. ಹಾ, ಒಬ್ಬಟ್ಟು ತಿಂದು ಬಂದಿದ್ವಾ, ಇನ್ ಟೀ ಎಲ್ಲ ಕುಡಿಯಕ್ಕಾಗಲ್ಲ, ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಬರ್ತೀವಿ, ಬರ್ತೀಮಲ್ಲಿ. ಸರಿ ಆಯ್ತು, ಹೋಗ್ರಿ. ಅಕ್ಕ ಬರ್ಲಾ? ಊರಿಗೆ ಹೋಗ್ತೀನಿ ನಾನು ಇವತ್ತೇನೆ. ಎಲ್ಲೇ ನಿನ್ ಮಗ? ಹಾ, ಕರ್ಣನು ಕರ್ಕೊಂಬರ್ಬೇಕೋ ಬೇಡವೋ? ಎಲ್ಲಿದ್ದಾನ ಅವನು? ಅವನ್ನ ಅಲ್ಲೇ ಸೀತಾರ್ ಮನೆ ಹತ್ರನೇ ಬಿಟ್ಟು ಬಂದ್ವಿ. ಇಲ್ಲೇ ಇರ್ತೀನಿ ನಾನು ಅತ್ತೆ ತಗೆ ಅಂದ, ಅದಕ್ಕೆ ಅಲ್ಲೇ ಬಿಟ್ಟು ಬಂದ್ವಿ. ಅಲ್ಲೇ ಇದ್ದಾನೆ, ಹೋಗಿ ಮಾತಾಡ್ಸ್ಕೊಂಬರಂಗಿದ್ರೆ ಮಾತಾಡ್ಸ್ಕೊಂಬ. ನಾವು ಸೂಜಿ ಮನೆ ಹತ್ರ ಹೋಗ್ಬಿಟ್ಟು ಬರ್ತೀವಿ ಹಂಗೇನೆ ಅಲ್ಲಿಗೆ. ಹೌದೇನು? ಸರಿ, ನಾನು ಈಗಲೇ ಹೋಗಿ ನೋಡ್ಕೊಂಬರ್ತೀನಿ. ಅವ್ನು ನೋಡ್ಬೇಕು ಅಂತ ತುಂಬಾ ಆಸೆ. ಹಾ, ಹೋದ್ಸಲ ಬಂದಾಗ್ಲೂ ನೀವು ಕರ್ಕೊಂಬಂದಿರ್ಲಿಲ್ಲ. ಸರಿ ಅಕ್ಕ, ಆಯ್ತು, ನಾವಿನ್ ಬರ್ತೀವಿ. ಮಲ್ಲಿ, ನಾನೊಂದ್ ಸ್ವಲ್ಪ ಸೀತಾರ್ ಮನೆ ಹತ್ರ ಹೋಗಿ ಬರ್ತೀನಿ. ಹಾ, ಹೋಗಿ ನನ್ನ ಜಿಲೇಬಿ ಮಗುನ ಮಾತಾಡ್ಸ್ಬೇಕು, ನೋಡೇ ಇಲ್ಲ, ಎಷ್ಟೊಂದ್ ದಿನ ಆಗೈತಿ. ಹೋಗಿ ನೋಡ್ಕೊಂಬರ್ತೀನಿ. ಹಾ, ಹ್ಞೂ ಸರಿ ಆಯ್ತು ಗುಲಾಬಿ, ಹೋಗಿ ನೋಡ್ಕೊಂಬ. ಹಾ. ಓಹೋ, ಇವ್ರು ನೋಡ್ದಿದ್ರೆ ಏನು ಉಳಿದಿಲ್ಲ. ಇಲ್ಲಿಗಾನ ಬಂದೇವ್ರಿ. ಅಲ್ಲಿ ನನಗೆ ಸ್ವಲ್ಪನೂ ಮರ್ಯಾದೆನೇ ಕೊಡಲ್ಲ. ಇಲ್ಲಿ ನೋಡು, ಸಾವ್ಕಾರರ ಮನೆ ಅಂತ ಬಂದಿದ್ದಾರೆ ನೋಡ್ಕೊಂಡು ಹೋಗಕ್ಕೆ. ಅದೇ ಬಡವರಾಗಿದ್ರೆ ನಮ್ಮ ಅಪ್ಪ ಯಾರು ಬರ್ತಿರ್ಲಿಲ್ಲ ಇವರು. ಹಾ, ನಮ್ಮ ಅಪ್ಪ ಯಾರು ಸಾವ್ಕಾರರು ಅಂತ ಬಂದಿದ್ದಾರೆ. ಮನೆ ನೋಡೋಣ ಹೆಂಗೈತೆ ಏನು ಎತ್ತ ಅಂತಾನೆ. ಸುಮ್ಮನೆ ನಾಟಕ, ನಾನು ನೋಡಕ್ ಬಂದಿದ್ದೀನಿ, ನನ್ನ ಮಕ್ಳು ನೋಡಕ್ ಬಂದಿದ್ದೀನಿ ಅಂತಾನೆ. ಹಾ. ಓ, ಇದೇನಾ ಸೂಜಿರ್ ಮನೆ? ಹ್ಞೂ ಅತ್ತೆ, ಇದೇ ಮನೆ. ಸೂಜಿ ಅಲ್ಲೇ ಬಂದ್ಲೋ ಇಲ್ವೋ? ಸೂಜಿ, ಸೂಜಿ. ಓ, ನೀವಾ? ಬರ್ರಿ, ಬಾ ಜಿಲೇಬಿ. ಬಾರಕ್ಕ. ಇವ್ರು ಯಾರು ಜಿಲೇಬಿ? ಇವ್ರು ನಮ್ಮತ್ತೆ, ಇವ್ರು ನನ್ನ ಗಂಡ. ನೋಡಿಲ್ವಾಕ? ನೋಡಿಲ್ಲ ಇವ್ರನ್ನ, ಅದಕ್ಕೆ ಕೇಳಿದೆ. ಬರ್ರಿ ಬರ್ರಿ, ಕುತ್ಕೊ ಬರ್ರಿ. ಏನಮ್ಮ, ಚೆನ್ನಾಗಿದ್ದೀರಾ? ಹಾ, ಎಲ್ಲಿ ಸೂಜಿ ಬರ್ಲಿಲ್ವೇ? ಸೂಜಿ ಇನ್ನೂ ಬಂದಿಲ್ಲ. ಅವಳು ಸೀತಾರ್ ಮನೆ ಹತ್ರ ಹೋಗ್ ಬರ್ತೀನಿ ಅಂತ ಹೋದ್ಲು, ಅಲ್ಲಿಗೆ ಬಂದಿರ್ಲಿಲ್ವೇ? ಬಂದಿದ್ಲು ಕಣಕ. ನಾವು ಅದೇ ನೇತ್ರಾರ್ ಮನೆ ಹತ್ರ ಹೋಗಿ ಪಾಪರ್ನ ಅಮ್ಮಣಿ ನೋಡ್ಕೊಂಡ್ ಬರ್ತೀವಿ ಅಂತನ ಹೋಗಿದ್ವಿ. ಸರಿ ಆಯ್ತು, ನೀವು ಹೋಗಿ ಬರ್ರಿ, ನಾನು ಅಷ್ಟೊತ್ತಿಗೆ ಬರ್ತೀನಿ ಅಂತ ಹೇಳಿದ್ಲು. ಅಲ್ಲಿ ಸೀತನ್ ಜೊತೆ ಮಾತಾಡ್ತಾ ಕುಂತಿರ್ಬೇಕೇನೋ. ಹಾ, ಇರ್ಬೋದೇನೋ. ಬತ್ತಾಳ ಅವಳು. ಕುಕ್ಕಳ್ರಿ, ನೀವು ಕುಕ್ಕಳ್ರಿ. ಬಡವ್ರ ಮನೆ, ಏನು ಅನ್ಕೋಬೇಡ್ರಿ. ಹಾ, ನೀವೆಂತ ಬಡವರು ಬಿಡಮ್ಮ. ಸಾವ್ಕಾರ ಸಿದ್ದಪ್ಪನ ಮದುವೆ ಆಗಿದ್ಯಾ, ಬಡವರು ಅಂತ ಹೇಳ್ಕೊಂತೀಯ? ಹಾ, ನಮ್ಮಂಗೆ ನಿಮ್ಗೇನ್ ಬಡತನಾನೆ? ಹಾ, ಮಸ್ತಾಗಿ ಆಸ್ತಿ ಐತಿ. ಅಯ್ಯೋ, ಅದಿದ್ರೂನು ಅದೆಲ್ಲ ನಮಗಿಲ್ಲ ಕಣಕ್ಕ. ಹಾ, ನಮ್ಮ ಅಕ್ಕಯ್ಯ, ನಮ್ಮ ಅಕ್ಕಯ್ಯನ ಮಕ್ಳಿಗೆ ಅಷ್ಟೇನೆ. ನಾವು ಬಡತನದಲ್ಲೇ ಇರೋದು. ಹಾ, ಏನೋ ಉಂಬ ಕೊಡಕ್ಕೆ ಏನು ತೊಂದರೆ ಇಲ್ಲ. ದೇವರು ನಮ್ಗೆ ದುಡ್ಕೊಂಡು ತಿಂಬಕ್ ಶಕ್ತಿ ಕೊಟ್ಟವನೆ, ದುಡಿಯಕ್ಕೆ ಒಂದು ಮಾರ್ಗ ಕೊಟ್ಟವನೆ. ನನ್ನ ಮಗುಗೂ ಸಸಿಗೂ ಎಲ್ಲಾನ ಏನು ತೊಂದರೆ ಏನು ಇಲ್ಲ. ಹಾ, ಚೆನ್ನಾಗಿದ್ದೀವಿ. ಅಷ್ಟು ಸಾಕು ಬಿಡಮ್ಮ. ಏನ್ ಸಾವುಕಾರಕ್ಕೆ ಎಷ್ಟು ದುಡ್ಡಿದ್ರೆ ಏನಂತ ಹೇಳು? ಹಾ, ತಿಂಬೋದೊಂದಿಡಿ ಅನ್ನ, ಮನಿಕಮಕ್ಕೆ ಒಂದಿಷ್ಟು ಜಾಗ, ಮಾನ ಮುಚ್ಕೊಂಬಕ್ ಒಂದಿಟ್ಟು ಬಟ್ಟೆ, ಅಷ್ಟು. ದಿನಕ್ಕೆ ಮೂರೊತ್ತು ಊಟ, ನೆಮ್ಮದಿಯಾಗಿದ್ರೆ ಅಷ್ಟೇ ಸಾಕು. ಯಾವ ಸಿರಿತನ, ಯಾವ ಶ್ರೀಮಂತಿಕೆ ತಗೊಂಡು ಏನು ಮಾಡ್ತೀಯ ಹೇಳು? ನೆಮ್ಮದಿ ಮುಖ್ಯ, ಆರೋಗ್ಯ ಮುಖ್ಯ. ಹಾ, ಚೆನ್ನಾಗಿದ್ರೆ ಎಲ್ಲ ಸಿರಿ ಸಂಪತ್ತು ಇದ್ದಂಗೇನೆ. ಹಾ.
ಹಾಗೂ ಸೂಜಿ ಈಗ ಬಂದ್ಲು ನೋಡು. ಬಾರೆ ಸೂಜಿ, ಇವ್ರನ್ನ ಮನೆಗೆ ಬರಕ್ ಕೇಳಿ. ನೀನ್ ಎಲ್ಕ್ ಹೋಗಿದ್ದೆ? ಅಯ್ಯೋ, ನಾನು ಸೀತಾ ಒಬ್ಬಟ್ಟು ಕೊಡ್ತೀನಿ ತಿನ್ನಿ ಅಂತ ಅಂತಿದ್ಲು. ತಿಂತ ಕುಕ್ಕೊಂಡು ಮಾತಾಡ್ತಿದ್ವಿ, ಟೈಮ್ ಹೋಗಿದ್ದೆ ಗೊತ್ತಾಗ್ಲಿಲ್ಲ. ತಿರ್ಗಾ ಬೇಗ ತಿಂದು ಬಂದೆ, ಇವ್ರು ಬಂದಿರ್ತಾರೇನೋ ಅಂತ. ಹೆಂಗೋ ಬಂದಿದಾರಲ್ಲ. ಹಾ ಹಾ, ಏನಾನ ಅಡಿಗೆ ಮಾಡ್ಲಾ? ಊಟ ಮಾಡ್ಕೊಂಡು ಹೋಗ್ರಿ ಜಿಲೇಬಿ ಅಕ್ಕ. ಬೇಡ ಕಣೆ ಸೀತಾ, ಊಟ ಗೀಟ ಏನು ಬೇಡ. ಒಂದಿಷ್ಟು ನೀರ್ ಕೊಡು ಸಾಕು, ಕುಡ್ದು ಹೋಗ್ತೀವಿ. ಹಾ. ಅಯ್ಯೋ ಅಲ್ಲ, ಬರೀ ನೀರ್ ಕುಡಿಯಕ್ಕೆ ಅಲ್ಲಿಂದ ಇಲ್ಲಿಗೆ ಬರ್ಬೇಕಾಗಿತ್ತ? ಏನಾನ ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗಿರಿ ಅಂತೀರಿ.
ಬೇಡಮ್ಮ, ಏನು ಬೇಡ, ಊರಿಗೆ ಹೋಗ್ಬೇಕು. ಒಂದಿಷ್ಟು ಕಾಪಿನೋ ಟೀನೋ ಏನಾರ ಮಾಡ್ಕೊಡು ಸಾಕು, ಕುಡ್ದು ಹೋಗ್ತೀವಿ.
ಹ್ಞೂ ಸರಿ ಆಯ್ತು. ಹಾ, ಕಾಪಿ ಕಾಸ್ಕೊಂಬರ್ತೀನಿ, ಕೂತ್ಕೊಂಡಿರ್ರಿ.
ಅಂತೂ ಇಂತೂ ಸೀತಾನೂ ಸೂಜಿನೂ ಒಂದೇ ಊರಿಗೆ ಸೊಸೆಯಾಗಿ ಬಂದ್ರು. ಹಾ, ನಮ್ಮ ಸೀತಾ ಅಂತೂ ಯಾವಾಗಲೂ ಸೂಜಿ ಜೊತೆಗೆ ಇರೋಳು. ಹುಟ್ಟಾಗಿಂದ ಅವರಿಬ್ರು ಜೊತೆಗೆ ಹುಟ್ಟಿ ಬೆಳೆದಿದ್ರು. ಈ ಸ್ಕೂಲ್ಗೆ ಹೋಗ್ಬೇಕಾರು ಜೊತೆಗೆ ಹೋಗಾರು. ಹಾ, ಹೆಂಗೋ ಈಗ ನಮ್ಮ ಸೀತನ್ಗುನು ಸೂಜಿ ಇರೋದಕ್ಕೆ ಎಷ್ಟೋ ಧೈರ್ಯ.
ಅಯ್ಯೋ, ನಿಮ್ ಸೀತನ್ನ ನಾವೆಲ್ಲ ಇದೀವಲ್ಲ, ನಾವು ಎಲ್ಲ ಚೆನ್ನಾಗಿ ನೋಡ್ಕೊಂತೀವಿ. ನೀವೇನು ಚಿಂತೆ ಮಾಡಬೇಡಿ ಅವಳ ಬಗ್ಗೆನ. ಹಾ, ಏನಾನ ಕಷ್ಟ ಆದ್ರೆ ನಾವು ಸಹಾಯ ಮಾಡ್ತೀವಿ. ನನ್ನ ಮಗ ಇದ್ದಾನೆ, ಹಾ ಹಾ, ನಮ್ಮ ಅಕ್ಕನ ಮಗ ರಾಜ ಇದ್ದಾನೆ. ಹಂಗೇನಾರ ತೊಂದರೆ ಬಂದ್ರೆ ನಮ್ಮ ಹತ್ರ ಬಂದ್, ಮನೆ ಹತ್ರ ಬಂದು ಏನಾನ ಬೇಕು ಅಂದ್ರೆ ಸಹಾಯ ಕೇಳ್ರಿ. ಹಾ, ನಾವೆಲ್ಲ ಮಾಡ್ತೀವಿ. ಹಾ, ಸೂಜಿ ಇದ್ದಾಳೆ, ಅವಳ ಹತ್ರ ಹೇಳಿದ್ರು ಸಾಕು.
ಸರಿ ಅಕ್ಕ, ನೀವು ಇಷ್ಟು ಹೇಳ್ತಾ ಇದ್ದೀರಲ್ಲ, ಅಷ್ಟೇ ಸಮಾಧಾನ ನಮಗೆ. ನಮ್ಮ ತಂಗಿ ಈ ಊರಾಗೆ ನೆಮ್ಮದಿಯಾಗಿರ್ತಾಳೆ ಅಂತನ ನಮಗೆ ನಂಬಿಕೆ ಬಂತು. ಹಾಂ, ನಿಮ್ಮಂಥ ಒಳ್ಳೆ ಜನ ಇರೋದ್ರಿಂದನ ಹಾಂ ನಮಗೂ ಯಾವ ಚಿಂತೆ ಇಲ್ಲ, ನಮ್ಮ ತಂಗಿ ಚೆನ್ನಾಗಿರ್ತಾಳೆ ಅನ್ನೋ ಭರವಸೆ ಬಂತು.
ಊರಾಗಿದ್ದೀವಿ ಅಂದ್ಮೇಲೆ, ಪರಿಚಯಸ್ಥರು ಅಂದ್ಮೇಲೆ ಕಷ್ಟ ಸುಖಕ್ಕೆ ಆಗ್ಬೇಕಲ್ವಾ? ಹಾ, ಹಾಕ್ತೀವಿ ಬಿಡಿ, ಏನು ಚಿಂತೆ ಮಾಡಕ್ ಹೋಗ್ಬೇಡಿ. ಹಾ ಸೂಜಿ, ತಾಂಬರಮ್ಮ ಕಾಪಿ ಕಾಸ್ಕೊಂಡ್ ಜಲ್ದು. ಆಯ್ತತ್ತೆ, ಸೋಸ್ತಾ ಇದ್ದೀನಿ, ತಗೊಂಬತ್ತೀನಿ ರೀ. ತಗೊಳ್ಳಿ ದೊಡಮ್ಮ, ಹಣ ತಗೋ. ಹಾ ಹಾ, ಜಿಲೇಬಿ ಅಕ್ಕ ತಗೊಳ್ಳಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.